ಅಬ್ಬಬ್ಬಾ, ಅಂತೂ ನಮ್ಮ ಶಿಗ್ಗಾಂವು ಎಲ್ಲೋ ಹೋಗ್ತಿದ್ದೆ ಅಂತ ಒಂದು ಪ್ರೌಡ್ ಫೀಲ್ ಆಗುತ್ತಪ್ಪ. ಇದೇನು ಏನು ತೋರಿಸ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಎಸ್, ನಮ್ಮ ಶಿಗ್ಗಾಂವಲ್ಲಿ ಹೊಸದಾಗಿ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿದೆ. ಸೊ ಇಂದಿರಾ ಕ್ಯಾಂಟೀನಲ್ಲಿ ಏನೇನು ಊಟ ಕೊಡ್ತಾರೆ, ಸೊ ಟೇಸ್ಟ್ ಹೇಗಿತ್ತು, ಏನು ಎತ್ತ ಅಂತ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಓಪನ್ ಆಗಿ, ಈ ಕ್ಯಾಂಟೀನ್ ಓಪನ್ ಆಗಿ ಒಂದು 3 ಡೇಸ್ ಆದಮೇಲೆ ನಾಲ್ಕನೇ ದಿನಕ್ಕೆ, ಫೋರ್ತ್ ಡೇಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಇಲ್ಲಿ ಹೋಗಿ ವಿಸಿಟ್ ಮಾಡಿದ್ವಿ. ಆ್ಯಕ್ಚುಲಿ ನಾನು ಎಲ್ಲೂ ಯಾವ ಇಂದಿರಾ ಕ್ಯಾಂಟೀನಲ್ಲೂ ಕೂಡ ಟೇಸ್ಟನ್ನು ಮಾಡಿರಲಿಲ್ಲ. ಸೊ ಇವನ್ ನಾನು ಹೋಗಿರಲಿಲ್ಲ ಕೂಡ. ಸೊ ಎಲ್ಲರೂ ಹೇಳ್ತಿದ್ರು, ಸೊ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಹಸ್ಬೆಂಡನ್ನ ಕರ್ಕೊಂಡು ಹೋದೆ. ಸೊ ಅಲ್ಲಿ ಹೇಗೆ ಅಂತ ಹೇಳಿದರೆ ಲಿಮಿಟೆಡ್ ಊಟ ಇರುತ್ತೆ. ಅಂದರೆ ಒಂದು ಪ್ಲೇಟಿಗೆ 10 ರುಪೀಸ್. ನೈಟ್ ನಾವು ಹೋಗಿದ್ದು. ಸೊ ಒಂದು ಪ್ಲೇಟಿಗೆ 10 ರುಪೀಸು ಒಂದು ಸರಿ ಕೊಡ್ತಾರೆ. ಮತ್ತೆ ಬೇಕು ಅಂತ ಹೇಳಿದರೆ ಮತ್ತೆ 10 ರುಪೀಸ್ನ ಪೇ ಮಾಡಿ ಮತ್ತೆ ಇನ್ನೊಂದು ಪ್ಲೇಟ್ನ ತೊಗೋಬೇಕು. ನೈಟ್ ನಮ್ಗೆ ಅವತ್ತು ಸಿಕ್ಕಿದ್ದು ಬರೀ ರೈಸ್ ಮತ್ತು ಸಾಂಬಾರು. ಮತ್ತು ಊಟಕ್ಕೆ ಏನು ಕೊಡ್ತೀರಾ ಅಂತಲೂ ಕೇಳಿದೆ ನಾನು ಅವ್ರ ಹತ್ರ. ಊಟಕ್ಕೆ 2 ಚಪಾತಿ ಕೊಡ್ತಾರಂತೆ, ಒಂದು ಥರದ ಪಲ್ಯ ಕೊಡ್ತಾರಂತೆ, ಮತ್ತು ರೈಸು ಸಾಂಬಾರು. ಇದಕ್ಕೂ ಕೂಡ 10 ರೂಪಾಯಿ. ಮತ್ತು ಬೆಳಗ್ಗೆ ಟಿಫಿನ್ನಿಗೆ ಅವಲಕ್ಕಿ ಮತ್ತು ಯಾವುದಾದ್ರೂ ಚಿತ್ರಾನ್ನನೋ ಪುಳಿಯೋಗರೆನೋ ಪಲಾವ್ನೋ ಈ ಥರ ಒಂದು ರೈಸ್ ಐಟಮ್ ಕೊಡ್ತಾರೆ. ಬೆಳಗ್ಗೆ ಟಿಫಿನ್ನಿಗೆ 5 ರುಪೀಸ್, ಊಟಕ್ಕೆ 10 ರುಪೀಸ್. ಹೋಗಿ ಟೇಸ್ಟ್ ಮಾಡಿದ್ವಿ. ಆಮೇಲೆ ಇಲ್ಲಿ ಲಿಮಿಟೆಡ್ ಪ್ಲೇಟ್ಸ್ ಕೂಡ ಇರುತ್ತೆ. ಅಂದರೆ ಒಂದು ದಿನಕ್ಕೆ 300 ಪ್ಲೇಟ್ಸ್ಗಳನ್ನ ಮಾತ್ರ ಮಾಡ್ತಾರೆ. ಅದಾದಮೇಲೆ ಖಾಲಿ ಆಯಿತು ಅಂದರೆ ಖಾಲಿ ಆಯಿತು, ಮತ್ತೆ ಊಟ ಸಿಗಲ್ಲ. 300 ಪ್ಲೇಟ್ಸ್ ಆಗೋವರೆಗೂ ಎಷ್ಟು ಜನ ಬರ್ತಾರೋ ಸೊ ಅಷ್ಟು ಜನಕ್ಕೂ ಕೊಡ್ತಾರೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು, ಆಮೇಲೆ ಹೈಜಿನ್ ಆಗಿತ್ತು. ಸೊ ನೀವು ಹೋಗಿ ಒಂದು ಸರ್ತಿ ಟ್ರೈ ಮಾಡಿ. Thank you.